ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ಒಂದು BEENS Palya ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೇನೆ. ಅಂದರೆ ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ BEENS Palya ತುಂಬ ಸುಲಭವಾಗಿ ಹಾಗೆ ತುಂಬ ರುಚಿಯಾಗಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ನೋಡಿ, ಇದಕ್ಕೋಸ್ಕರ ನೋಡಿ ನಾನಿಲ್ಲಿ 2 ಟೊಮ್ಯಾಟೊ, ಒಂದು ಈರುಳ್ಳಿ, ಗ್ರೀನ್ ಚಿಲ್ಲಿ ಒಂದು 5-6, ಶುಂಠಿ ಸ್ವಲ್ಪ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಒಂದೊಂದು ಸ್ಪೂನ್ ತೊಗೊಂಡಿದ್ದೇನೆ. ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರ್ತದಂತ ನನ್ನ ಅನಿಸಿಕೆ ಇದು. ನಿಮಗೆ ಬೇಡಾದರೆ ಸ್ಕಿಪ್ ಮಾಡಿ, ಹಾಕಿದರೆ ತುಂಬ ಒಳ್ಳೆ ಫ್ಲೇವರ್ ಬರ್ತದೆ. ಹಾಗೆಯೇ ಒಂದು 3-4 ಕಡ್ಡಿ ಕರಿ ಲೀವ್ಸ್, ಹಾಗೆ ಒಂದು 3 ಎಸಳು ಬೆಳ್ಳುಳ್ಳಿ. ಸೊ ನೋಡಿ, ಇಲ್ಲಿ ಬಾಣಲೆಯನ್ನು ಕೂಡ ನಾನು ಇಟ್ಟಿದ್ದೇನೆ. ಸೊ ಇದಕ್ಕೆಲ್ಲ ನೋಡಿ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಹಾಗೆಯೇ ಕರಿ ಲೀವ್ಸ್, ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ವರೆಗೆ ಹುರಿದುಕೊಂಡು ನಂತರ ಇದಕ್ಕೆ ಟೊಮ್ಯಾಟೊ, ಈರುಳ್ಳಿ ಮತ್ತು ಕಾಯಿ ಮೆಣಸು ಮತ್ತು ಶುಂಠಿಯನ್ನು ಕೂಡ ಕಟ್ ಮಾಡಿ ತೊಗೊಂಡಿದ್ದೇನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತೇನೆ. ತುಂಬ ಸಿಂಪಲಾಗಿ ತುಂಬ ಕ್ವಿಕ್ಕಾಗಿ ಮಾಡುವಂತಹ BEENS Palya ರೆಸಿಪಿ. ನೀವು ಪಲ್ಯ ಅಂತ ಕೂಡ ಹೇಳ್ಬೋದು ಮತ್ತು ಏನಾದರೂ ಒಂದು ಹೆಸರಿಡ್ಬೋದು, ಒಟ್ಟಾಗಿ ಒಂದು ರೆಸಿಪಿ ಅಷ್ಟೇ. ಚೆನ್ನಾಗಿ ನೋಡಿ, ಚೆನ್ನಾಗಿ ಎಣ್ಣೆಯಲ್ಲೇ ಈ ರೀತಿ ಫ್ರೈ ಮಾಡಿ ತಗೊಳ್ಳುವ. Beens ರೆಸಿಪಿಯನ್ನು ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ಇದು ನಾನು ಸಿಂಪಲ್ ಅಂದರೆ ಏನೂ ಮಸಾಲೆ ಪದಾರ್ಥ ಅಂದರೆ ಬೇರೆ ಅಂಗಡಿಯಿಂದ ರೆಡ್ ಚಿಲ್ಲಿ ಪೌಡರ್ ಏನೂ ಹಾಕದೆ ಒಂದು ಸಿಂಪಲಾಗಿ ನಾನು ವಿದೌಟ್ ಎನಿ ಮಸಾಲ ಹಾಗೆಯೇ ಪಲ್ಯ ಕೂಡ ಮಾಡ್ಬೋದು. ಅದರ ರುಚಿ ಅಂತೂ ನೀವು ನೋಡಿ. ಈಗ ಚೆನ್ನಾಗಿ ಒಂದು ಅರ್ಧ ಕೆ ಜಿಯಷ್ಟು ಇಲ್ಲಿ ನಾನು ಬೀನ್ಸನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಕಟ್ ಮಾಡಿ ಚೆನ್ನಾಗಿ ತೊಳೆದು ಈಗ ಬಾಣಲೆಗೆ ಹಾಕ್ತಾ ಇದ್ದೇನೆ. ಹಾಗೆ ನೋಡಿ, ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ನಾನಿಲ್ಲಿ ಅರಶಿನ ಕೂಡ ಯೂಸ್ ಮಾಡಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲೇ ಮಿಕ್ಸ್ ಮಾಡಿ ಹಾಗೆಯೇ ಬೇಯಲಿಕ್ಕಿಡುವ, ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕಿಡುವ. ಸೊ ಫ್ರೆಂಡ್ಸ್, ಈ ಪಲ್ಯ ಅಂತ ಕೂಡ ಹೇಳ್ಬೋದು, ನಿಮ್ಗೆ ಯಾವ ಬೇಕಾದರೂ ಹೆಸರಿಂದ ಕರಿಬೋದಂತ ನಾನು ಮೊದಲೇ ಹೇಳಿದ್ದೆ. ಸೊ ಈ ರೆಸಿಪಿ ಉಂಟಲ್ಲ, ನಾವು ನೀರು ದೋಸೆ ಜೊತೆ ಅಂದರೆ ಯಾವುದೇ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ ಹಾಕಿ ಊಟದ ಜೊತೆ ಒಂದು ತಿಳಿ ಸಾರಿದ್ದರೆ ಈ ರೀತಿಯಂತಹ ಒಂದು ಗೊಜ್ಜಾಗಲಿ ಪಲ್ಯ ರೆಸಿಪಿ ಇದ್ದರೆ ಅಂತೂ ತುಂಬ ಒಳ್ಳೆಯದಾಗ್ತದಂತೆ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ತೆಂಗಿನ ತುರಿ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನೀರು ನೀರು ಪಲ್ಯ ಬೇಡ ಅಂತ ನಾನೇನು ಮಾಡ್ತೇನೆ ಅಂದರೆ ಇಲ್ಲಿ ಗ್ಯಾಸ್ ಫ್ಲೇಮನ್ನು ತುಂಬ ಲೋವಲ್ಲಿಟ್ಟು ಹಾಗೆಯೇ ನಾನು ಅಲ್ಲೇ ಬಿಡ್ತೇನೆ ಒಂದು 10ರಿಂದ 20 ನಿಮಿಷ. ನೀವು ಹೀಗೆ ಬೇಡ ಅಂದರೆ ಬೇರೆ ಟೈಪಲ್ಲಿ ಕೂಡ ನಾವು ಪ್ರಿಪೇರ್ ಮಾಡ್ಬೋದು. ನೋಡಿ, ಈಗ ಯಾವುದೇ ಮಸಾಲೆಯನ್ನು ಕೂಡ ಹಾಕದೇನೆ ನಾವು ಈ ರೆಸಿಪಿಯನ್ನು ಮಾಡ್ಬೋದಂತ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ BEENS ಗೊಜ್ಜು ಅಥವಾ BEENS Palya ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ರೀತಿಯೇ ಹೊಸ ಹೊಸದಾಗಿ ವೀಡಿಯೋಕ್ಕೋಸ್ಕರ ಈ ರೀತಿಯೇ ಫಾಲೋ ಮಾಡ್ತಾಯಿರಿ. ನೋಡಿ, ಈಗ ಸರ್ವ್ ಮಾಡಿ ತೊಗೊಂಡಿದ್ದೇನೆ. ಇದಂತೂ ತುಂಬ ಸಿಂಪಲ್, ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಯಾವುದೇ ಮಸಾಲ ಪದಾರ್ಥ ಅಂದರೆ ಕೆಲವರಿಗೆ ಇಷ್ಟ ಇರುವುದಿಲ್ಲಲ್ಲ ಮಸಾಲ ಪದಾರ್ಥ, ಸೊ ಈ ರೀತಿ ಪ್ರಿಪೇರ್ ಮಾಡಿ. So friends, thank you for watching. ಹೀಗೆ ಸಬ್ಸ್ಕ್ರೈಬ್ ಮಾಡಿ.